ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಾಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ತೊಂಬತ್ತೊಂದು. ಧನುಷ್ ಇನ್ನೇನು ಶರದಿಯ ಬಳಿ ಬಂದು ಮಾತನಾಡಬೇಕು ಎನ್ನುವಷ್ಟರಲ್ಲಿ ವೇಗವಾಗಿ ಶಾಲೆಯ ಆವರಣದೊಳಗೆ ಬಂದ ಕಾರು ಧನುಷ್ ಬಳಿ ಬಂದು ನಿಂತಿತು. ಆ ಕಾರು ಬಂದ ವೇಗಕ್ಕೆ ಮೇಲೇರಿದ ಕೆಂದುಳು ಅಲ್ಲಿ ಮಕ್ಕಳಿಗೆಲ್ಲ ತುಂಬಿ ಹೋಗಿತ್ತು. ಆ ಕಾರಿನಿಂದ ಇಳಿದವಳೇ ಓಡಿ ಹೋಗಿ ಹಾಯ್ ಧನು ಎನ್ನುತ್ತಲೇ ಅವನನ್ನು ಬಿಗಿಯಾಗಿ ತಬ್ಬಿದಳು. ಮಗ ಇಂದು ಶಾಲೆಗೆ ಹೇಳದೆ ಬಂದಿದ್ದಾನಲ್ಲ ಎಂದು ಅವನನ್ನೇ ನೋಡುತ್ತಿದ್ದ ಸ್ಪಂದನ ಅವರಿಗೆ ಆಘಾತವಾಗಿತ್ತು. ಎಲ್ಲ ಶಿಕ್ಷಕರ ಮುಂದೆ, ಮಕ್ಕಳ ಮುಂದೆ ನಿಶಾ ಓಡಿ ಬಂದು ಧನುಷ್ನನ್ನು ತಬ್ಬಿದ್ದು ಅಬ ಹಿಡಿಸಲಿಲ್ಲ ಅವರಿಗೆ. ನಿಶಾ ಹೀಗೆ ಏಕಾಏಕಿ ಬಂದು ಮಗನನ್ನು ತಬ್ಬಿದ್ದನ್ನು ನೋಡಿದವರು ಈಗ ಶಾಲೆಯ ಶಿಕ್ಷಕರೆಲ್ಲರೂ ತನ್ನ ಮಗನನ್ನು ತಪ್ಪು ತಿಳಿಯುತ್ತಾರೆ ಎಂದು ಯೋಚಿಸತೊಡಗಿದರು. ಆಗಲೇ ಧನುಷ್ ಮೊಬೈಲ್ ನಂಬರನ್ನು ತೆಗೆದುಕೊಂಡು ನಿಶಾ ಅವನಿಗೆ ಕರೆ ಮಾಡಿದರೆ ಅವನು ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಅವನ ವಿಷಯದಲ್ಲಿ ಈಗಾಗಲೇ ಹುಚ್ಚಿಯಾಗಿ ಬಿಟ್ಟಿದ್ದಾಳೆ. ಅವನನ್ನು ನೇರವಾಗಿ ಮಾತನಾಡಿಸಬೇಕು ಎಂದು ಕಚೇರಿಗೆ ಹೋದವಳಿಗೆ ಅವನು ಶಾಲೆಯಲ್ಲಿ ಇರುವ ವಿಷಯ ತಿಳಿದು ನೇರವಾಗಿ ಅವನನ್ನು ಶಾಲೆಯಲ್ಲೇ ಮಾತನಾಡಿಸಲು ಬಂದಿದ್ದಳು. ಎಲ್ಲರೆದುರಿಗೆ ನಿಶಾ ಓಡಿ ಬಂದು ತನ್ನನ್ನು ತಬ್ಬುತ್ತಿದ್ದ ಹಾಗೆ ಕೋಪಗೊಂಡವನು ಒಡನೆಯೇ ಅವಳನ್ನು ದೂರ ತಳ್ಳಿ ಬೈಯಲು ಬಾಯಿ ತೆರೆದವನಿಗೆ ಅಲ್ಲಿ ಎಲ್ಲರೂ ತಮ್ಮನ್ನೇ ನೋಡುತ್ತಿರುವುದನ್ನು ಅರಿವಾಗಿ ಹಾಗೆ ಸುಮ್ಮನಾದನು. ಬೇರೆ ಯಾವಾಗಲಾದರೂ ಅವನನ್ನು ತಬ್ಬಿದರೆ ಅವನು ಅಷ್ಟೊಂದು ಕೋಪಗೊಳ್ಳುತ್ತಿಲ್ಲವೇನೋ. ಆದರೆ ಶರದಿಯ ಮುಂದೆ ಹಾಗೆ ತಬ್ಬಿದ್ದು ಅವನಿಗೆ ಸಹಿಸಲಾಗಲಿಲ್ಲ. ಆಗ ಅವನು ಶರದಿಯ ಮುಖ ನೋಡುತ್ತಿದ್ದ ಹಾಗೆ ಅವಳು ಅಸಮಾಧಾನದಲ್ಲಿ ಬೇರೆಡೆಗೆ ಮುಖ ತಿರುಗಿಸಿ ನಿಂತಳು. ಅವಳಿಗೆ ಅಸಮಾಧಾನ ಎನ್ನುವುದಕ್ಕಿಂತ ಮೊದಲ ಬಾರಿಗೆ ತಾನೇ ಆಯ ತಪ್ಪಿ ಅವನನ್ನು ಎದೆಗೆ ಒರಗಿದಳು. ಎರಡನೆಯ ಬಾರಿ ಅವನೇ ತನ್ನ ಎದೆಗೊರಗಿಸಿಕೊಂಡ ಸಾಂತ್ವನ ನೀಡಿದ್ದನು. ಈಗ ಅದೇ ಜಾಗದಲ್ಲಿ ಬೇರೊಬ್ಬಳನ್ನು ನೋಡಿ ಅವಳ ಒಡಲಿನಲ್ಲಿ ಹೇಳತೀರದ ಸಂಕಟ ಉಂಟಾಯಿತು. ಅದನ್ನು ಸಹಜವಾದ ಅಸೂಯೆ ಎಂದು ಹೇಳಬಹುದು. ತನ್ನ ಜಾಗವನ್ನು ಯಾರೋ ಬೇರೆಯವರು ಬಂದು ಆಕ್ರಮಿಸಿಕೊಂಡಾಗ ಆಗುವಂತಹ ನೋವು ಅವಳನ್ನು ಈಗ ಬಾಧಿಸತೊಡಗಿತು. ಅದು ಯಾಕೆ ಎಂದು ಅವಳಿಗೂ ಸಹ ತಿಳಿದಿಲ್ಲ. ಎಲ್ಲರೂ ಅವರನ್ನೇ ನೋಡುತ್ತಿರುವುದನ್ನು ಗಮನಿಸಿದ ಸ್ಪಂದನ ಅವರು ಒಡನೆ ತಮ್ಮ ಫೋನ್ ತೆಗೆದುಕೊಂಡು ಧನುಷ್ಗೆ ಕರೆ ಮಾಡಿ ನಿಶಾಳನ್ನು ತನ್ನ ಕೋಣೆಗೆ ಕರೆದುಕೊಂಡು ಬರಲು ಹೇಳಿದ್ದರು. ಅಲ್ಲಿ ಶರದಿಯನ್ನು ಎದುರಿಸಲು ನಿಲ್ಲಲು ಸಾಧ್ಯವಾಗದೆ ತನ್ನ ತಾಯಿ ಹೇಳಿದ ಹಾಗೆ ನಿಶಾ ಬಾ ಎಂದವನು ಮುಂದೆ ಹೋದರೆ ಅವನ ಹಿಂದೆ ನಿಶಾ ಹೋಗಿದಳು. ಅವಳು ತೊಟ್ಟಿದ್ದು ತುಂಡುಡುಗೆಯಲ್ಲಿಯೇ ಅವಳು ಸಿರಿವಂತರ ಮಗಳು ಎಂದು ಎದ್ದು ತರು ತೋರುತ್ತಿತ್ತು.
ಧನುಷ್ ಸರ್ ಮದುವೆಯಾಗುವ ಹುಡುಗಿ ಇರಬೇಕು, ಇಲ್ಲದಿದ್ದರೆ ಅಷ್ಟು ಸಲಿಗೆಯಿಂದ ತಬ್ಬುತ್ತಿದ್ದಳಾ ಎಂದು ಸಹ ಶಿಕ್ಷಕರು ಆಡುವ ಮಾತುಗಳು ಶರದಿಯ ಕಿವಿಗೆ ಬಿದ್ದಿದ್ದವು. ಅವರ ಮಾತು ಕೇಳಿ ಬೇಸರವಾದವಳು ನಂತರ ಎಚ್ಚೆತ್ತು, ನಾನು ಏನು ಮಾಡುತ್ತಿದ್ದೇನೆ, ಅವನು ಯಾರನ್ನು ಮದುವೆಯಾದರೆ ನನಗೇನು, ನಾನು ಇಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುವ ಶಿಕ್ಷಕಿಯಷ್ಟೇ, ಅದರ ಕಡೆಗೆ ಗಮನ ಕೊಡಬೇಕು ಎಂದು ಹೇಳಿಕೊಂಡವಳು ಅಲ್ಲಿಂದ ಹೊರಟಿದ್ದಳು. ನಿಶಾ, ನಮ್ಮ ಶಾಲೆಗೆ ಅದರದೇ ಆದ ಘನತೆ ಗೌರವ ಇದೆ. ಇಲ್ಲಿ ಈ ರೀತಿಯೆಲ್ಲ ಬಟ್ಟೆ ಹಾಕಿಕೊಂಡು ಬರಬಾರದು ಎಂದು ನೇರವಾಗಿ ಹೇಳಿದರು. ಅಂದು ಅವಳು ಮಂಡಿಯಿಂದ ಮೇಲಿರುವ ತುಂಡುಡುಗೆ ಧರಿಸಿಕೊಂಡು ಬಂದಿದ್ದಳು. ಸಾರಿ ಆಂಟಿ, ನನಗೆ ಗೊತ್ತಾಗಲಿಲ್ಲ. ಧನುಷ್ಗೆ ಕಾಲ್ ಮಾಡಿದರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಅಲ್ಲದೆ ಮುಂದಿನ ವಾರ ಇವನು ಜಪಾನ್ಗೆ ಹೋಗುತ್ತಾನೆ ಎಂದು ತಿಳಿಯಿತು. ಆಮೇಲೆ ನನಗೆ ಮಾತನಾಡಲು ಅವಕಾಶ ಸಿಗುವುದಿಲ್ಲ ಎಂದು ಇಂದು ಮಾತನಾಡಬೇಕೆಂದು ಆಫೀಸ್ ಬಳಿ ಹೋದೆ. ಅಲ್ಲಿ ಶಾಲೆಗೆ ಹೋಗಿದ್ದಾರೆ ಎಂದು ಹೇಳಿದರು. ಅದಕ್ಕೆ ಇಲ್ಲಿಗೆ ಬಂದೆ ಎಂದಳು. ಅವಳ ಮಾತು ಕೇಳಿ ಧನುಷ್ ಸರಿಯಾಗಿ ಮಾತನಾಡಿಸದಿದ್ದರೆ ಅವಳು ಇಲ್ಲಿಗೆ ಬರುತ್ತಿರಲಿಲ್ಲ ಎಂದು ಮಗನೆಡೆಗೆ ಕೆಂಗಣ್ಣು ಬೀರಿದರು. ಅವರ ನೋಟವನ್ನು ಅರ್ಥೈಸಿಕೊಂಡವರು ಸಾರಿ ಮಮ್ಮಿ ಎಂದಿದ್ದನು. ಸರಿ, ನೀವಿಬ್ಬರು ಇಲ್ಲಿಯೇ ಮಾತನಾಡುತ್ತೀರಿ, ನನಗೆ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿ ಸ್ಪಂದನ ಅವರೇ ಆಚೆ ಹೋಗಿದ್ದರು. ಸ್ಪಂದನ ಅವರು ಹೊರಗೆ ಹೋಗುತ್ತಿದ್ದ ಹಾಗೆ, ನಿಶಾ, ಈಗ ಇಲ್ಲಿಗೆ ಯಾಕೆ ಬಂದೆ ಎಂದನು. ಅವನ ಅತಿ ಸಮೀಪಕ್ಕೆ ಬಂದವಳು ಧನುಷ್ ಮುಂದೆ, ನಾವಿಬ್ಬರೂ ಮದುವೆಯಾಗುವವರು, ನಮ್ಮಿಬ್ಬರಿಗೂ ಒಬ್ಬರ ಬಗ್ಗೆ ಒಬ್ಬರಿಗೆ ಏನೂ ಗೊತ್ತಿಲ್ಲ. ಅದಕ್ಕೆ ನೀನು ನಿಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಎನಿಸಿತು, ಅದಕ್ಕೆ ಬಂದೆ ಎಂದು ಅವನ ಕೈ ಹಿಡಿದು ಎಳೆದಳು. ಮೊದಲೇ ಅವನಿಗೆ ಅವಳು ಸಮೀಪದಲ್ಲಿ ನಿಂತಿರುವುದು ಹಿಡಿಸದೆ ಅಸಮಾಧಾನದಲ್ಲಿ ನಿಂತಿದ್ದವನು ಇನ್ನು ಅವಳು ಕೈ ಹಿಡಿಯುತ್ತಿದ್ದ ಹಾಗೆ ಅವನಿಗೆ ಇಷ್ಟವಾಗದೆ ಒಡನೆಯೇ ಅವಳ ಕೈ ಒದರಿ ದೂರ ನಿಂತವನು, ನಾನು ಯಾವಾಗ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದನು. ನಾನು ಯಾವಾಗ ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದೆ ಎಂದು ಹೇಳಲು ಬಂದವನು ತನ್ನ ತಂಗಿ ಆರಾಧ್ಯಳನ್ನು ನೆನೆದು ಹಾಗೆ ಸುಮ್ಮನಾದನು. ನಿಶಾಳ ಅಣ್ಣ ಜಯಂತ್ ಆರಾಧ್ಯಳನ್ನು ಮದುವೆಯಾಗುತ್ತಿದ್ದಾನೆ. ಈಗ ನಾನು ಮದುವೆಯಾಗುವುದಿಲ್ಲ ಎಂದರೆ ತಂಗಿ ಮದುವೆಗೆ ಏನಾದರೂ ತೊಂದರೆಯಾಗಬಹುದು ಎಂದು ಯೋಚಿಸಿ ಹಾಗೆ ಸುಮ್ಮನಾದನು. ನೀನು ದೊಡ್ಡ ಕಂಪನಿಯ ಸಿ ಇ ಒ, ನಿನಗೆ ಕೆಲಸ ಇರುತ್ತದೆ ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ನಿನ್ನ ಮದುವೆಯಾಗುವವಳಿಗೂ ಸ್ವಲ್ಪ ಸಮಯ ಕೊಡಬೇಕಲ್ಲ. ಪ್ಲೀಸ್ ಧನುಷ್, ಇವತ್ತು ಲಂಚ್ಗೆ ಹೋಗೋಣ ಎಂದು ಹಿಂದೆ ಸರಿದಿದ್ದವನ ಬಳಿಗೆ ಬೇಕೆಂದೇ ಹತ್ತಿರ ಬಂದು ಅವನು ತೊಟ್ಟಿದ್ದ ಕೋಟ್ ಹಿಡಿದು ಮೋಹಕವಾಗಿ ಹೇಳಿದಳು.
ಈಗ ಅವನಿಗೆ ಶರದಿಯನ್ನು ಮಾತನಾಡಿಸುವ ಯೋಚನೆ ಒಂದು ಬಿಟ್ಟು ಬೇರೆ ಯಾವುದೂ ಅವನ ತಲೆಯಲ್ಲಿಲ್ಲ. ಅವಳಿಂದ ನಾಜೂಕಾಗಿ ಬಿಡಿಸಿಕೊಂಡು ಎರಡು ಹೆಜ್ಜೆ ಹಿಂದೆ ಸರಿದವನು, ಸಾರಿ, ನನಗೆ ಶಾಲೆಯಲ್ಲಿ ತುಂಬ ಕೆಲಸ ಇದೆ ಹಾಗೂ ಇಲ್ಲಿ ಕೆಲಸ ಮುಗಿಸಿ ಆಫೀಸ್ಗೆ ಬೇಗ ಹೊರಡಬೇಕು, ಕಾಯಬೇಡ, ಇಲ್ಲಿಂದ ಹೊರಡು ಎಂದು ನೇರವಾಗಿಯೇ ಹೇಳಿದವನು ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದನು. ಅಣ್ಣ, ನೀನು ಹೇಳಿದೆ ಎಂದು ಇವನ ಬಳಿ ಸಮಾಧಾನದಿಂದ ಮಾತನಾಡಿದರೂ ಸಹ ಯಾವ ಪ್ರಯೋಜನವೂ ಇಲ್ಲ. ಅಲ್ಲ, ನಾನೊಂದು ಸುಂದರವಾದ ಹೆಣ್ಣು, ನನ್ನ ಅಂದಕ್ಕೆ ಎಂಥವರಾದರೂ ಮರುಳಾಗುತ್ತಾರೆ. ಆದರೆ ಇವನು ರಸಿಕತೆ ಇಲ್ಲದೆ ಇರುವ ಕಲ್ಲು ಬಂಡೆ ಎನಿಸುತ್ತದೆ. ಈ ನಿಶಾರಾವ್ ಒಬ್ಬರ ಬಳಿ ಇಷ್ಟು ತಾಳ್ಮೆಯಿಂದ ಮಾತನಾಡಿದ್ದು ಇದೇ ಮೊದಲು ಎನಿಸುತ್ತದೆ. ಆದರೆ ನನ್ನ ಪ್ರಯತ್ನವೆಲ್ಲ ವ್ಯರ್ಥವಾಯಿತು ಎಂದು ಕಾಲನ್ನು ನೆಲಕ್ಕೆ ಅಪ್ಪಳಿಸುತ್ತಾ ಕೋಪದಲ್ಲಿ ಹೇಳಿದವಳು ಅಲ್ಲಿಂದ ತೆರಳಿದಳು. ಮೊದಲು ಸಮಾಧಾನದಿಂದ ಮಾತನಾಡಿ ಧನುಷ್ ಮಸ್ ಮನಸ್ಸಿನಲ್ಲಿ ಜಾಗ ಪಡೆದುಕೋ ಎಂದು ಅವಳ ಅಣ್ಣ ಜಯಂತ್ ಹೇಳಿದ ಮಾತಿನ ಪ್ರಕಾರ ನಡೆದುಕೊಂಡರೂ ಸಹ ಅವಳ ಯೋಚನೆ ಇಂದು ಸಫಲವಾಗಲಿಲ್ಲ. ಶಾಲೆಯ ಬಗ್ಗೆ ಯೋಚಿಸುತ್ತಾ ತನ್ನ ಚೇಂಬರ್ನಲ್ಲಿ ಕುಳಿತಿದ್ದ ಧನುಷ್ ಫೋನು ರಿಂಗಣಿಸಿತು. ಶ್ರೇಯಾ ಅವರು ಅವನನ್ನು ಕಚೇರಿಗೆ ಬರ ಹೇಳಲು ಕರೆ ಮಾಡಿದ್ದರು. ಹಾ, ಬರ್ತೀನಿ ಆಂಟಿ ಎಂದವನಿಗೆ ಶರದಿಯ ಜೊತೆ ಮಾತನಾಡದೆ ಹೊರತು ಅಲ್ಲಿಂದ ಹೋಗುವ ಮನಸ್ಸಿಲ್ಲ. ಹೀಗೆಯೇ ಕುಳಿತರೆ ಒಂಟಿಯಾಗಿ ಅವಳ ಜೊತೆ ಮಾತನಾಡಲು ಸಾಧ್ಯವಿಲ್ಲ ಎಂದು ಯೋಚಿಸಿದವನು ಅವಳು ಪಾಠ ಮಾಡುತ್ತಿದ್ದ ತರಗತಿಗೆ ಹೋಗಿದ್ದನು. ಶರದಿ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಎಂದ ತಕ್ಷಣ, ಸಾರಿ ಸರ್, ಸ್ಪರ್ಧೆ ಬಗ್ಗೆ ನೀವೇನು ಮಾತನಾಡುವುದಿದ್ದರೂ ಸ್ಪಂದನಾ ಮೇಡಮ್ ಜೊತೆ ಮಾತನಾಡಿ, ನನಗೆ ಈಗ ಬೇರೆ ಕೆಲಸ ಇದೆ ಎಂದು ಅವನ ಮಾತಿಗೂ ಕಾಯದೆ ತಾನೇ ತರಗತಿಯಿಂದ ಹೊರ ನಡೆದಿದ್ದಳು. ಅವಳ ಮಾತು ಕೇಳಿದ ಧನುಷ್ಗೆ ಅವಳ ಇಂದಿನ ನಡೆ ವಿಚಿತ್ರವೆನಿಸಿತು. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ಧೈರ್ಯದಿಂದ ಮಾತನಾಡುತ್ತಿದ್ದವಳು ಇಂದು ಬೇರೆಲ್ಲೋ ನೋಡುತ್ತಾ ಸರ್ ಎಂಬ ಗೌರವ ಪದದಿಂದ ಮಾತನಾಡಿಸಿದ್ದು ಅವನ ಮನಸ್ಸಿಗೆ ಬಹಳವೇ ನೋವಾಯಿತು. ಇನ್ನೊಂದೇ ಅಲ್ಲಿ ನಿಲ್ಲಲು ಮನಸ್ಸಾಗದೆ ಕಚೇರಿಯ ಕಡೆ ಹೊರಟಿದ್ದನು. ಅಂದು ಭಾನುವಾರ. ಧನುಷ್ ಶರದಿ ಮಕ್ಕಳು ಅಂದೇ ಜಪಾನಿಗೆ ಹೊರಡಬೇಕಿತ್ತು. ಅಮ್ಮ, ಆಗಲೇ ಸಮಯ ಆಗಿದೆ, ಅವಳಿಗೆ ಎಷ್ಟು ಅಂತ ಹೇಳ್ತಿದ್ದೀಯಾ? ಅದೇನು ಬಸ್ ಎಂದು ತಿಳಿದಿದ್ದೀಯಾ? ಒಂದು ಬಸ್ ಮಿಸ್ ಆದರೆ ಇನ್ನೊಂದು ಬಸ್ ಎಂದು ಇದೆ ಎಂದು ಹೇಳಲು ಆಗಲೇ ಸ್ಪಂದನಾ ಮೇಡಮ್ ಅವಳಿಗೆ ಎರಡು ಬಾರಿ ಕರೆ ಮಾಡಿದ್ದಾರೆ. ಕ್ಯಾಬ್ ಬಂದು ಮನೆಯ ಮುಂದೆ ನಿಂತು ಆಗಲೇ ಐದು ನಿಮಿಷ ಕಳೆದಿದೆ. ಆದರೂ ನಿನ್ನ ಮಾತ ಮಾತು ಮಾತ್ರ ಮುಗಿದಿಲ್ಲ ಎಂದು ತಾಯಿಯೆಡೆಗೆ ತಿರುಗಿ ಹೇಳಿದನು. ಶರದಿಗೆ ಅವಳ ತಾಯಿ ವಸುಂಧರಾ ನಿನ್ನೆಯಿಂದ ಒಂದೇ ಸಮ ಅಲ್ಲಿಗೆ ಹೋಗಬೇಡ, ಇಲ್ಲಿಗೆ ಹೋಗಬೇಡ, ಅದು ತಿನ್ನಬೇಡ, ಇದು ತಿನ್ನಬೇಡ, ಪ್ರತಿದಿನ ಎರಡು ಬಾರಿ ಕರೆ ಮಾಡು, ಹುಷಾರು ಎಂದು ಒಂದೇ ಸಮ ಹೇಳುತ್ತಲೇ ಇದ್ದಾರೆ.
ರಿಷಿ, ನನ್ನ ಭಯ ನಿನಗೆ ಏನು ಗೊತ್ತು? ಇಷ್ಟ ಇಲ್ಲದಿದ್ದರೂ ಅವಳಿಗೋಸ್ಕರ ಅಷ್ಟು ದೂರ ಕಳಿಸುತ್ತಿದ್ದೇನೆ. ಸುಮ್ಮನೆ ಕಳಿಸಲು ಅವಳು ಇವತ್ತು ಹೋಗಿ ನಾಳೆ ಬರುತ್ತಿಲ್ಲ. ಅವಳು ಮನೆಗೆ ಬರುವುದು ಇನ್ನೂ ಹದಿನೈದು ದಿನ ಆಗುತ್ತೆ. ಮೊದಲ ಬಾರಿಗೆ ವಿದೇಶಕ್ಕೆ ಹೋಗುತ್ತಿದ್ದಾಳೆ. ಹಾಗಿದ್ದಾಗ ಅವಳನ್ನು ಸುಮ್ಮನೆ ಕಳುಹಿಸಲು ಆಗುತ್ತದಾ? ನೀನೇ ಹೇಳು ಎಂದರು. ಅಮ್ಮ, ನಿನ್ನ ಮಾತನ್ನು ಯಾವಾಗ ಕೇಳಿಲ್ಲ ಹೇಳು? ನೀನು ಹೇಳಿದ ಮಾತುಗಳನ್ನು ಶಿರಸಾವಹಿಸಿ ಪಾಲಿಸುತ್ತೇನೆ ಆಯ್ತಾ ಎಂದು ಹೇಳಿ ನಕ್ಕವಳು ತನ್ನ ಅಣ್ಣನೆಡೆಗೆ ತಿರುಗಿ, ಅಣ್ಣ, ನಾನು ವಿದೇಶದಿಂದ ಮರಳಿ ಬರುವ ವೇಳೆಗೆ ನಿನ್ನ ಬೈಕ್ ಬಂದಿರುತ್ತದೆ ಅಲ್ಲವಾ? ಬಂದಿರಲೇಬೇಕು ಅಣ್ಣ. ನಾನು ವಿದೇಶದಿಂದ ಬಂದಾಗ ನನ್ನನ್ನು ಸ್ವಾಗತ ಮಾಡಲು ನೀನು ಅದೇ ಬೈಕ್ ತೆಗೆದುಕೊಂಡು ಏರ್ಪೋರ್ಟ್ಗೆ ಬರಬೇಕು ಎಂದಳು. ಅವಳ ಮಾತಿಗೆ ನಕ್ಕ ರಿಷಿ, ವಿದೇಶದಿಂದ ಬಂದವರನ್ನು ಸ್ವಾಗತ ಮಾಡಲು ಎಲ್ಲರೂ ವಿಧ ವಿಧವಾದ ದುಬಾರಿ ಬೆಲೆಯ ಕಾರುಗಳನ್ನು ತಂದರೆ ನಾನು ಬೈಕ್ ತರಬೇಕಾ ಶರದಿ ಎಂದು ಅವನು ಕೂಡ ನಕ್ಕನು. ಬೇರೆಯವರ ಬಗ್ಗೆ ನನಗೆ ಗೊತ್ತಿಲ್ಲ ಅಣ್ಣ. ಅವರು ಹೆಲಿಕಾಪ್ಟರ್ ತಂದರೂ ಸಹ ನನಗೆ ಏನೂ ಅನ್ನಿಸುವುದಿಲ್ಲ. ಆದರೆ ನನ್ನ ಅಣ್ಣ ಹೊಸ ಬೈಕ್ ತಂದರೆ ನನಗೆ ಬಹಳ ಖುಷಿಯಾಗುತ್ತದೆ ಎಂದಳು. ಅವಳ ಅಣ್ಣ ಹೊಸ ಬೈಕ್ ಖರೀದಿಸಿದರೆ ಅವಳೆಷ್ಟು ಸಂಭ್ರಮಿಸುತ್ತಾಳೆ ಎಂದು ಆಗಲೇ ಅವಳ ಪ್ರತಿ ಮಾತಿನಲ್ಲಿಯೂ ತಿಳಿಯುತ್ತಿದೆ. ಅಲ್ಲದೆ ಇರುವುದರಲ್ಲಿಯೇ ತೃಪ್ತಿಪಟ್ಟು ಖುಷಿಪಡುವವಳು ಅವಳು. ಆಯ್ತು ಶರದಿ, ನಿನ್ನ ಈ ಖುಷಿ ನೋಡಲಾದರೂ ಸರಿ ನನ್ನ ಬೈಕನ್ನೇ ಅಂಬಾರಿ ಮಾಡಿ ನಿನ್ನನ್ನು ಕರೆದುಕೊಂಡು ಬರಲು ತೆಗೆದುಕೊಂಡು ಬರುತ್ತೇನೆ ಎಂದನು. ಶರದಿಯ ಲಗೇಜ್ ಇದ್ದ ಎರಡು ಬ್ಯಾಗುಗಳನ್ನು ಹಿಡಿದು ಬೇಗ ಬಾ, ತಡ ಆಗುತ್ತದೆ ಎನ್ನುತ್ತಿದ್ದ ಹಾಗೆ ಶರದಿಯ ಬಳಿಗೆ ಬಂದ ಅವಳ ತಂದೆ ಸ್ವಾಮಿನಾಥನ್, ಶರದಿ, ಅಷ್ಟು ದೂರದ ದೇಶಕ್ಕೆ ಹೋಗುತ್ತಿದ್ದೀಯಾ, ಹುಷಾರಾಗಿ ಹೋಗಿ ಬಾ ಎಂದರು. ಅಂದು ಸ್ವಾಮಿನಾಥನ್ ಕುಡಿದಿರಲಿಲ್ಲ. ಅವರ ಮಾತಿಗೆ ಶರದಿಯ ಕಣ್ಣುಗಳು ತುಂಬಿದವು. ಆಯ್ತು ಅಪ್ಪ, ಹುಷಾರಾಗಿ ಹೋಗಿ ಬರ್ತೀನಿ ಎಂದವಳು, ಪ್ರತಿದಿನ ನೀವು ಹೀಗೆ ಕುಡಿಯದೇ ಇದ್ದರೆ ಅದೆಷ್ಟು ಚಂದ ಅಪ್ಪ. ನೀವೊಬ್ಬರು ಈ ಹಾಳಾದ ಕುಡಿತದಿಂದ ಚಟದಿಂದ ದೂರವಿದ್ದರೆ ಬಡತನ ಇದ್ದರೂ ಸಹ ನಮ್ಮ ಸಂಸಾರ ಆನಂದ ಸಾಗರವಾಗುತ್ತಿತ್ತು ಎಂದ ಮಗಳ ಮಾತಿಗೆ ಸ್ವಾಮಿನಾಥನ್ ತಲೆ ತಗ್ಗಿಸಿದರು. ಶರದಿ, ಕೋಣನ ಮುಂದೆ ಗಿಂದರಿ ಬಾರಿಸಿದ ಹಾಗೆ ಇವರಿಗೆ ಎಷ್ಟು ಹೇಳಿದರೂ ಅಷ್ಟೇ. ನೀನು ಅತ್ತ ಹೋಗುವುದನ್ನೇ ಕಾಯುತ್ತಿದ್ದಾರೆ. ಬೆಳಗ್ಗೆ ರಿಷಿ ಕಟ್ಟುನಿಟ್ಟಾಗಿ ಹೇಳಿದ್ದರಿಂದ ಸುಮ್ಮನಿದ್ದಾರೆ ಅಷ್ಟೇ. ನಿನಗೆ ಸಮಯವಾಗುತ್ತಿದೆ, ಹೊರಡು ಎಂದು ಅಸಮಾಧಾನದಲ್ಲಿಯೇ ಹೇಳಿದರು ವಸುಂಧರ. ತನ್ನ ಕಣ್ಣೀರನ್ನು ತೊಳೆದುಕೊಂಡವಳು ತಂದೆ ತಾಯಿ ಇಬ್ಬರ ಕಾಲಿಗೆರಗಿ ಆಶೀರ್ವಾದ ಪಡೆದು ಅಲ್ಲಿಂದ ಹೊರಟಿದ್ದಳು. ರಿಷಿ ಹಾಗೂ ಶರದಿ ಇಬ್ಬರನ್ನು ಹೊತ್ತ ಕಾರು ಏರ್ಪೋರ್ಟ್ ಕಡೆ ಚಲಿಸಿತು. ಮುದ್ದು, ನೀನು ಯಾಕೆ ಏರ್ಪೋರ್ಟ್ಗೆ ಬರುವುದಿಲ್ಲ ಎಂದು ಹೇಳಿದಂತೆ ಎಂದು ತಂಗಿ ಇದ್ದ ಕೋಣೆಗೆ ಬಂದು ಕೇಳಿದ ಧನುಷ್. ಧನುಷ್ ವಿದೇಶಕ್ಕೆ ಹೋಗುತ್ತಿರುವುದು ಇದೇ ಮೊದಲೇನಲ್ಲ. ಬಿಸಿನೆಸ್ ಟ್ರಿಪ್ಗಾಗಿ ತುಂಬ ಸಲ ಹೋಗಿದ್ದಾನೆ. ಆಗೆಲ್ಲ ತುಂಬ ಖುಷಿಯಿಂದ ತನ್ನ ಅಣ್ಣನನ್ನು ಬೀಳ್ಕೊಡಲು ಏರ್ಪೋರ್ಟ್ಗೆ ಹೋಗುತ್ತಿದ್ದವಳು ಇಂದು ಬರುವುದಿಲ್ಲ ಎಂದು ಹೇಳಿದ್ದಕ್ಕೆ ಆಶ್ಚರ್ಯವಾಗಿ ಅವಳ ಕೋಣೆಗೆ ಬಂದಿದ್ದನು. ಸಾರಿ ಅಣ್ಣ, ನನಗೆ ಸ್ವಲ್ಪ ತಲೆನೋವು. ಈಗ ನಾನು ಅಲ್ಲಿಗೆ ಬಂದು ಮರಳಿ ಬರುವಷ್ಟರಲ್ಲಿ ಅದು ಇನ್ನೂ ಹೆಚ್ಚಾಗುತ್ತದೆ. ಅದನ್ನು ಸುಧಾರಿಸಲು ನನಗೆ ಮೂರು ದಿನ ಬೇಕು, ಬೇಜಾರಾಗಬೇಡ ಎಂದು ವಿನಂತಿಸಿದ ರೀತಿ ಹೇಳಿದಳು. ತಂಗಿ ಮುಖ ಚಿಕ್ಕದು ಮಾಡಿದ್ದನ್ನು ನೋಡಿದವನು, ಪರವಾಗಿಲ್ಲ ಬಿಡು ಮುದ್ದು, ಅಷ್ಟಕ್ಕೆ ಯಾಕೆ ಬೇಜಾರು ಮಾಡಿಕೊಂಡಿದ್ದೀಯಾ, ನೀನು ರೆಸ್ಟ್ ಮಾಡು ಎಂದು ಅವಳಿಗೆ ಸಿಹಿಯಾದ ಅಪ್ಪುಗೆ ನೀಡಿ ಕೋಣೆಯಿಂದ ಹೊರಬರುತ್ತಿದ್ದ ಹಾಗೆ ಆರಾಧ್ಯಳ ಕಣ್ಣುಗಳು ತುಂಬಿದವು. ಕ್ಷಮಿಸು ಅಣ್ಣ, ಒಂದು ತಪ್ಪನ್ನು ಮುಚ್ಚಿಡಲು ಪದೇ ಪದೇ ಸುಳ್ಳು ಹೇಳುತ್ತಲೇ ಇದ್ದೇನೆ. ನನಗೂ ಕೂಡ ಏರ್ಪೋರ್ಟ್ಗೆ ಬಂದು ನಿನ್ನನ್ನು ವಿದೇಶಕ್ಕೆ ಕಳುಹಿಸಿಕೊಡಬೇಕು ಎಂದು ತುಂಬ ಆಸೆ ಇದೆ. ಆದರೆ ನಾನು ಏನು ಮಾಡಲಿ? ಶರದಿಯನ್ನು ಕಳಿಸಿಕೊಡಲು ಅಲ್ಲಿಗೆ ರಿಷಿ ಬಂದೇ ಬರುತ್ತಾರೆ. ಆಗ ನಾನು ಅಲ್ಲಿದ್ದರೆ ಅವರಿಗೆ ಸತ್ಯ ತಿಳಿಯುತ್ತದೆ. ಅದಕ್ಕೆ ಏರ್ಪೋರ್ಟ್ಗೆ ಬರುವ ಆಸೆ ಇದ್ದರೂ ಬರಲಾಗದಂತಹ ಪರಿಸ್ಥಿತಿ ನನ್ನದು ಎಂದು ಬಾಯಿಗೆ ಕೈ ಅಡ್ಡ ಇರಿಸಿ ಅಳತೊಡಗಿದಳು. ಧನುಷ್, ಈಗಲೇ ಹೇಳುತ್ತಿದ್ದೇನೆ, ನಿನ್ನ ಸಿಟ್ಟು, ದುಡುಕು ಬುದ್ಧಿ, ಕೋಪ ಏನಿದ್ದರೂ ಎಲ್ಲವನ್ನು ಇಲ್ಲಿಯೇ ಬಿಟ್ಟು ಹೋಗು. ಶರದಿಯ ಜೊತೆ ಆ ಇಬ್ಬರು ಮಕ್ಕಳ ಜವಾಬ್ದಾರಿ ನಿನಗೆ ವಹಿಸುತ್ತಿದ್ದೇನೆ. ಸ್ವಲ್ಪ ಸಮಸ್ಯೆಯಾದರೂ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಕಾರಿನಲ್ಲಿ ಹಿಂದೆ ಮಗನ ಪಕ್ಕ ಕುಳಿತಿದ್ದ ಸ್ಪಂದನ ಅವರು ಮಗನಿಗೆ ಬುದ್ಧಿವಾದ ಹೇಳುತ್ತಿದ್ದರು. ಮಮ್ಮಿ, ಅಣ್ಣ ಒಂದು ಕಂಪನಿಯ ಸಿಇಒ, ಅವನು ಫಸ್ಟ್ ಟೈಮ್ ಫಾರಿನ್ಗೆ ಹೋಗುತ್ತಿದ್ದಾನೆ ಎನ್ನುವ ಹಾಗೆ ಹೇಳುತ್ತಿದ್ದೀರಲ್ಲ. ಒಂದು ಕಂಪನಿಯನ್ನು ನಡೆಸುವವನಿಗೆ ವಿದೇಶದಲ್ಲಿ ಹೇಗಿರಬೇಕು, ಅಲ್ಲಿನ ಜವಾಬ್ದಾರಿ ಹೇಗೆ ನಿಭಾಯಿಸಬೇಕು ಎನ್ನುವುದು ಗೊತ್ತಿರುವುದಿಲ್ಲವ ಅವನಿಗೆ ಎಂದು ಇನ್ನೊಂದು ಬದಿಯಲ್ಲಿ ತನ್ನ ಅಣ್ಣನ ಪಕ್ಕ ಕುಳಿತಿದ್ದ ಅನತಿ ಧ್ವನಿ ಸೇರಿಸಿದಳು. ಅನತಿ, ಇದೆಲ್ಲ ನಿನಗೆ ಗೊತ್ತಾಗುವುದಿಲ್ಲ, ಸುಮ್ಮನೆ ಕುಳಿತುಕೋ ಎಂದು ಮಗಳಿಗೆ ಗದರಿದರು. ಸ್ಪಂದನ, ಅನತಿ ಹೇಳುವುದರಲ್ಲಿ ತಪ್ಪೇನು ಇದೆ? ನನ್ನ ಮಗ ಜವಾಬ್ದಾರಿ ಮನುಷ್ಯ ಎಂದು ತಿಳಿದಿದ್ದೀಯಾ. ತನಗೆ ನೀಡಿದ ಜವಾಬ್ದಾರಿಯನ್ನು ಅದೆಷ್ಟೇ ಕಷ್ಟ ಬಂದರೂ ತುಂಬ ಚೆನ್ನಾಗಿ ನಿಭಾಯಿಸುತ್ತಾನೆ ಎಂದು ನಮಗೂ ಗೊತ್ತು. ನೀನು ಯೋಚಿಸಿದ ಹಾಗೆ ಏನೂ ಆಗುವುದಿಲ್ಲ, ಸುಮ್ಮನಿರು ಎಂದು ಡ್ರೈವರ್ ಪಕ್ಕ ಕುಳಿತಿದ್ದ ಮಿಥುನ್ ಅವರು ಹೇಳಿದರು. ತನ್ನ ಮಗ ಜವಾಬ್ದಾರಿ ಮನುಷ್ಯ ಅಲ್ಲ ಎನ್ನುವುದು ಸ್ಪಂದನ ಅವರಿಗೂ ಕೂಡ ಚೆನ್ನಾಗಿ ತಿಳಿದಿದೆ. ಆದರೆ ಕೆಲವೊಮ್ಮೆ ಶರದಿಯ ಬಳಿ ನಡೆದುಕೊಂಡ ರೀತಿಯನ್ನು ನೋಡಿದವರಿಗೆ ವಿದೇಶದಲ್ಲಿಯೂ ಶರದಿಯ ಬಳಿ ಒರಟಾಗಿ ನಡೆದುಕೊಳ್ಳುತ್ತಾನೆ ಎನ್ನುವ ಭಯ ಅವರಿಗೆ. ಆದರೆ ಅದನ್ನು ಮಗನ ಬಳಿಯಾಗಲಿ ಗಂಡನ ಬಳಿಯಾಗಲಿ ನೇರವಾಗಿ ಹೇಳಲಾಗದೆ ಇಂಡೈರೆಕ್ಟಾಗಿ ಮಗನಿಗೆ ಹೇಳುತ್ತಿದ್ದರು. ಮಮ್ಮಿ, ನೀವೇನೂ ಹೆದರಬೇಡಿ, ನಾವು ಆ ಕಾಂಪಿಟೇಷನ್ನಲ್ಲಿ ಖಂಡಿತ ಗೆಲ್ಲುತ್ತೇವೆ, ಆ ನಂಬಿಕೆ ನನಗಿದೆ ಎಂದು ತಾಯಿಯ ಕೈ ಹಿಡಿದು ಅವರಿಗೆ ಸಮಾಧಾನ ಮಾಡಿದನು.
ಸೋಲು ಗೆಲುವಿನ ಬಗ್ಗೆ ಯೋಚನೆ ನನಗಿಲ್ಲ ಧನುಷ್. ಅಲ್ಲಿ ಹೋಗಿ ಸೋತರೂ ಸಹ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೋ ಎನ್ನುವ ಹೆಮ್ಮೆ ನನಗಿದೆ. ಅಲ್ಲಿ ಭಾಗವಹಿಸುವವರು ಎಲ್ಲರೂ ವಿದ್ಯಾರ್ಥಿಗಳೇ. ಯಾರು ಗೆದ್ದರೂ ಖುಷಿ ಇದೆ. ಅದರ ಬಗ್ಗೆ ನನಗೆ ಚಿಂತೆ ಇಲ್ಲ. ಆದರೆ ನೀವು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಂದರೆ ಅಷ್ಟೇ ಸಾಕು ಎಂದರು. ಖಂಡಿತ ಮಮ್ಮಿ, ನಿಮಗೆ ಮಾತು ಕೊಡುತ್ತಿದ್ದೀನಿ. ಶರದಿಯ ಜೊತೆಗೆ ಇಬ್ಬರು ಮಕ್ಕಳ ಜವಾಬ್ದಾರಿ ನನ್ನದು. ಅವರನ್ನು ಸೇಫಾಗಿ ಕರೆದುಕೊಂಡು ಹೋಗಿ ಸೇಫಾಗಿ ಕರೆದುಕೊಂಡು ಬರ್ತೀನಿ. ನೀವೇನೂ ಹೆದರಬೇಡಿ ಎಂದು ಅವರ ಎರಡು ಕೈ ಮೇಲೆ ತನ್ನ ಕೈ ಇಟ್ಟು ಮಾತು ಕೊಡುವ ರೀತಿ ಹೇಳಿದನು. ಮಗನ ಮಾತು ಕೇಳಿದವರಿಗೆ ಸ್ವಲ್ಪ ಸಮಾಧಾನವಾದಂತಾಗಿತ್ತು. ವಿಮಾನ ನಿಲ್ದಾಣಕ್ಕೆ ನಿಶಾ ಕೂಡ ಬರ್ತೀನಿ ಎಂದು ಧನುಷ್ಗೆ ಕರೆ ಮಾಡಿ ಹೇಳಿದಳು. ಆಗಲೇ ಬುದ್ಧಿ ಉಪಯೋಗಿಸಿದ ಧನುಷ್, ನಿನಗೆ ಯಾಕೆ ಸುಮ್ಮನೆ ತೊಂದರೆ, ಬರುವುದು ಬೇಡ ಎಂದು ನಯವಾಗಿ ನಿರಾಕರಿಸಿದನು. ಧನುಷ್ ಹಾಗೂ ಅವನ ಕುಟುಂಬದವರು ಏರ್ಪೋರ್ಟ್ಗೆ ಬಂದು ಹತ್ತು ನಿಮಿಷವಾದರೂ ಸಹ ಶರದಿ ಇನ್ನೂ ಬಂದಿರಲಿಲ್ಲ. ಅದನ್ನು ನೋಡಿದವನು, ಇವಳಿಗೆ ಟೈಮ್ ಸೆನ್ಸ್ ಅನ್ನುವುದೇ ಇಲ್ಲ. ಹೋಗುತ್ತಿರುವುದು ವಿದೇಶಕ್ಕೆ, ಫ್ಲೈಟ್ ಮಿಸ್ ಆದರೆ ಎಷ್ಟು ಕಷ್ಟ ಎಂದು ಇವಳಿಗೆ ಮೊದಲೇ ಗೊತ್ತಿಲ್ಲ. ಇನ್ನು ಎಲ್ಲಿದ್ದಾಳೋ ಗೊತ್ತಿಲ್ಲ. ಕರೆ ಮಾಡಿದರೆ ರಿಸೀವ್ ಮಾಡುವುದಿಲ್ಲ. ಕೊಬ್ಬು ಅವಳಿಗೆ. ಏನಾದರೂ ಮಾಡಿಕೊಂಡು ಹಾಳಾಗಿ ಹೋಗಲಿ, ನನಗೇನು ಎಂದು ಮನದಲ್ಲಿ ಅವಳ ಮೇಲಿನ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ದನು. ಸ್ಪರ್ಧೆಗೆ ಆಯ್ಕೆಯಾಗಿದ್ದ ದಕ್ಷ್ ಹಾಗೂ ಮೀನಾ ಪೋಷಕರು ಕೂಡ ವಿಮಾನ ನಿಲ್ದಾಣಕ್ಕೆ ಬಂದು ಸ್ಪಂದನ ಅವರ ಜೊತೆ ಮಾತನಾಡುತ್ತಿದ್ದರು. ಅಷ್ಟರಲ್ಲಿ ಶರದಿ ಕೂಡ ತನ್ನ ಅಣ್ಣನ ಜೊತೆ ಅಲ್ಲಿಗೆ ಬಂದಿದ್ದಳು. ಅವಳನ್ನು ನೋಡಿ ಧನುಷ್ ಆಶ್ಚರ್ಯವಾದವನು, ಅಲ್ಲ, ಇವಳಿಗೆ ಸೀರೆ ಬಿಟ್ಟು ಬೇರೆ ಬಟ್ಟೆಯೇ ಇಲ್ಲವಾ? ವಿದೇಶಕ್ಕೆ ಹೋಗುತ್ತಿದ್ದಾಳೆ, ಅಂಥದ್ದರಲ್ಲಿ ಈ ಸೀರೆಯನ್ನು ಉಟ್ಟುಕೊಂಡು ಬಂದಿದ್ದಾಳಲ್ಲ ಎಂದು ತಲೆಯ ಮೇಲೆ ಕೈ ಹೊತ್ತುಕೊಂಡು ಹೇಳಿದನು. ಶರದಿ ವಿದೇಶಕ್ಕೆ ಹೋಗುತ್ತಿದ್ದೇನೆ ಎಂದೇ ಕೆಲವು ಕುರ್ತಾಗಳ ಜೊತೆಗೆ ಸೀರೆಗಳನ್ನು ಹೊಸದಾಗಿ ಖರೀದಿಸಿದಳು. ಇಂದು ಅವಳ ಗಿಳಿ ಹಸಿರು ಸೀರೆಗೆ ಅಲ್ಲಲ್ಲಿ ಎಂಬ್ರಾಯಿಡರಿ ವರ್ಕ್ ಇರುವಂತಹ ಸೀರೆ ಉಟ್ಟಿದ್ದಳು. ಆ ಸೀರೆ ಅವಳಿಗೆ ತುಂಬ ಚೆನ್ನಾಗಿ ಕಾಣುತ್ತಿತ್ತು. ಆದರೆ ಧನುಷ್ಗೆ ಮಾತ್ರ ಅವಳ ಚಂದಕ್ಕಿಂತ ಆ ಸೀರೆ ಎನ್ನುವ ಪದವೇ ಇರಿಸುಮುರಿಸಾದಂತಿತ್ತು. ಅವಳನ್ನು ನೋಡಿದ ಸ್ಪಂದನ ಅವರು ತುಟಿ ಅರಳಿಸುತ್ತಿದ್ದ ಹಾಗೆ ಅವರ ಬಳಿಗೆ ಹೋದವಳು, ಸಾರಿ ಮೇಡಮ್, ಸ್ವಲ್ಪ ತಡ ಆಯಿತು ಎಂದಳು. ಪರವಾಗಿಲ್ಲ ಶರದಿ, ಬಹಳ ಆತ್ಮೀಯತೆಯಿಂದ ಅವಳನ್ನು ಮಾತನಾಡಿಸಿದರು. ಸಿರಿಯ ತಾಯಿ ಶರದಿಯ ಬಳಿಗೆ ಬಂದವರು, ಮೇಡಮ್, ನನ್ನ ಮಗಳು ಇದೇ ಮೊದಲು ನಮ್ಮಿಂದ ದೂರ ಹೋಗುತ್ತಿರುವುದು. ನಿಮ್ಮನ್ನು ನಂಬಿ ನಾವಿಲ್ಲಿ ಧೈರ್ಯದಿಂದ ಇರಬೇಕು ಅಷ್ಟೇ. ಅಲ್ಲಿಗೆ ಹೋದಾಗಿನಿಂದ ಅವಳು ನಿಮ್ಮ ಮಗಳಾಗಿರುತ್ತಾಳೆ. ನನ್ನ ಮಗಳನ್ನು ಜೋಪಾನವಾಗಿ ನೋಡಿಕೊಳ್ಳಿ ಎಂದರು. ಯಾವುದೇ ತಾಯಿಗಾದರೂ ತನ್ನ ಮಕ್ಕಳನ್ನು ಬೇರೆಡೆಗೆ ಕಳಿಸುವಾಗ, ಅದರಲ್ಲೂ ಒಂಬತ್ತನೇ ತರಗತಿಯ ಪುಟ್ಟ ಹುಡುಗಿ ಅವಳು ಆಗಿದ್ದಾಗ ಸಹಜವಾದ ಭಯ ಇದ್ದೇ ಇರುತ್ತದೆ. ಮೇಡಮ್, ಅಲ್ಲಿಗೆ ಹೋದಾಗಿನಿಂದ ಅಲ್ಲ, ಈಗಿನಿಂದಲೂ ಈ ಇಬ್ಬರು ನನ್ನ ಮಕ್ಕಳೇ. ಇವರನ್ನು ಜೋಪಾನ ಮಾಡುವ ಜವಾಬ್ದಾರಿ ನನ್ನದು ಎಂದು ಅಲ್ಲೇ ನಿಂತಿದ್ದ ಮಕ್ಕಳನ್ನು ನೋಡುತ್ತಾ ಹೇಳಿದಳು.
ಶರದಿ, ನಿನ್ನದು ಎಂತಹ ತಾಯಿ ಹೃದಯ ಎಂಬುದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿನಗೆ ನಾನು ಹೇಳುವ ಅವಶ್ಯಕತೆ ಇಲ್ಲ. ನಿನಗೆ ಏನಾದರೂ ಸಮಸ್ಯೆ ಆದರೂ ಏನೇ ಬೇಕೆನಿಸಿದರೂ ಅಂಜಿಕೆ ಇಲ್ಲದೆ ಧನುಷ್ನನ್ನು ಕೇಳು ಎಂದರು. ಶರದಿ ಶಾಲೆಯಲ್ಲಿ ಆ ಪುಟ್ಟ ಮಕ್ಕಳನ್ನು ಸಂಭಾಳಿಸುವ ಪರಿಯನ್ನು ಸ್ಪಂದನ ಅವರು ತುಂಬ ಚೆನ್ನಾಗಿ ಅರಿತಿದ್ದಾರೆ. ರಿಷಿ ಕೂಡ ಶರದಿಯ ಜೊತೆಯಲ್ಲಿಯೇ ಬಂದವನು ಎಲ್ಲರನ್ನೂ ಆತ್ಮೀಯತೆಯಿಂದಲೇ ಮಾತನಾಡಿಸಿದನು. ಅಲ್ಲೇ ಇದ್ದ ಮಿಥುನ್ ಅವರು ಶರದಿ ಆಲ್ the best ಎಂದು ಹೇಳುತ್ತಿದ್ದ ಹಾಗೆ thank you sir ಎಂದವಳು ಅವರ ಕಾಲಿಗೆರಗಿ ಆಶೀರ್ವಾದ ಪಡೆದುಕೊಂಡಿದ್ದಳು. ಒಳ್ಳೆಯದಾಗಲಿ ಶರದಿ ಎಂದು ಅವಳ ತಲೆಯನ್ನು ನೀವುತ್ತಾ ಹೇಳಿದರು. ಅಂದು ಶಾಲೆಯಲ್ಲಿ ಶರದಿಯ ಗುಣ ನಡತೆಯನ್ನು ನೋಡಿದ ಮಿಥುನ್ ಅವರಿಗೆ ಬಹಳವೇ ಹಿಡಿಸಿದಳು. ಅಂದಿನಿಂದ ಮಿಥುನ್ ಅವರಿಗೆ ಏನೋ ಒಂದು ವಾತ್ಸಲ್ಯ ಅವಳ ಮೇಲೆ. ವಿಮಾನಕ್ಕೆ ಹತ್ತಲು ಒಳಗೆ ಹೋಗಲು ಹೋಗುತ್ತಿದ್ದ ಶರದಿ ಮತ್ತೆ ತಿರುಗಿ ತನ್ನ ಅಣ್ಣನನ್ನು ನೋಡಿದವಳು ಅಲ್ಲಿಂದ ಮರಳಿ ಓಡಿಬಂದು ಅವನನ್ನು ತಬ್ಬಿ, ನನಗೇಕೋ ಭಯವಾಗುತ್ತಿದೆ ಅಣ್ಣ ಎಂದಳು. ಮೊದಲ ಬಾರಿಗೆ ವಿಮಾನದಲ್ಲಿ ಹೋಗಲು ಹೊರಟೇ ಇರುವವಳಿಗೆ ಆಗಲೇ ಭಯ ಶುರುವಾಯಿತು. ಇಷ್ಟರವರೆಗೆ ಹೇಗೋ ಗಟ್ಟಿ ಮನಸ್ಸು ಮಾಡಿ ಸುಮ್ಮನಿದ್ದವಳಿಗೆ ವಿಮಾನ ಹತ್ತಲು ಹೋಗಬೇಕು ಎಂದು ನೆನೆದು ಭಯಗೊಂಡು ತನ್ನ ಅಣ್ಣನ ಬಳಿಗೆ ಓಡಿ ಬಂದಿದ್ದಳು. ಶರದಿ, ಈ ಸಮಯದಲ್ಲಿ ನೀನು ಭಯಪಟ್ಟರೆ ಹೇಗೆ? ನೋಡಿಲ್ಲಿ ಆ ಚಿಕ್ಕ ಮಕ್ಕಳು ಎಷ್ಟು ಧೈರ್ಯದಿಂದ ಹೋಗುತ್ತಿದ್ದಾರೆ. ಅವರಿಗೆ ಧೈರ್ಯ ಹೇಳಬೇಕಾದವಳು ನೀನು. ಹೀಗೆ ಧೈರ್ಯಗೆಟ್ಟರೆ ಹೇಗೆ? ಏನೂ ಆಗುವುದಿಲ್ಲ, ದೇವರನ್ನು ನೆನೆದು ಹೋಗಿ ಬಾ ಎಂದು ತಂಗಿಗೆ ಧೈರ್ಯ ತುಂಬಿ ಕಳುಹಿಸಿದನು. ಮಮ್ಮಿ, ಇಷ್ಟು ಹೆದರುವ ಟೀಚರನ್ನು ಫಾರಿನ್ಗೆ ಕಳುಹಿಸುತ್ತಿದ್ದೀರಾ, ಅಲ್ಲಿ ಇವರು ಎಲ್ಲವನ್ನೂ ಧೈರ್ಯವಾಗಿ ಎದುರಿಸುತ್ತಾರಾ ಎಂದು ಶರದಿ ತನ್ನ ಅಣ್ಣನ ಬಳಿಗೆ ಓಡಿ ಬಂದಿದ್ದನ್ನು ನೋಡಿ ಹೇಳಿದಳು ಅನತಿ. ಶ್ಶ್ ಅನತಿ, ಹಾಗೆಲ್ಲ ಮಾತನಾಡಬಾರದು ಎಂದು ಮಗಳಿಗೆ ಗದರಿದರು. ಮಕ್ಕಳ ಜೊತೆ ನಡೆಯುತ್ತಿದ್ದವಳ ಕಿವಿಯ ಬಳಿ ಬಾಗಿ, ನಿನಗೆ ಹಾಕಿಕೊಳ್ಳಲು ಬೇರೆ ಯಾವುದೂ ಬಟ್ಟೆ ಇರಲಿಲ್ಲವಾ ಎಂದು ಕೇಳಿಯೇ ಬಿಟ್ಟಿದ್ದನು. ಮುಂದುವರೆಯುವುದು. ಧನ್ಯವಾದಗಳು.